ಮಗನೇ CR Sai Viraj son of Channangi Rudranna ಅಂತ ಭಾಳ ಮೆರಿತೀಯ ಉರಿತೀಯ. ಚನ್ನಂಗಿ ರುದ್ರಣ್ಣನ ವಾರಸ್ದಾರಾಗಕ್ಕೆ ಈ ಮಂಜುಳಾ CR ಶ್ರಮಿಸಿದಾಳೆ ಕಣಪ್ಪ. ಮಗನೇ, ಸ್ವಲ್ಪ ತಾಯಿ ಬಗ್ಗೆನೂ ಯೋಚನೆ ಮಾಡು. ಹೊಡೆದ್ಲು, ಬೈದ್ಲು, ಕೆಟ್ಟ ಕೊಳಕ ಅಂದ್ಲು, ನನಗೆ ಗಲೀಜು ಗಲೀಜು ನನ್ನ ಹೆಂಡ್ತಿನ ಬೈದ್ಲು, ನನ್ನ ಬೈದ್ಲು ಅಂದರೆ ಬೈತ್ನಿ, ನಿನ್ನ ಬೈತ್ನಿ, ನಿನ್ನ ಹೆಂಡ್ತಿನ ಬೈತ್ನಿ. ಏನೋ ತಪ್ಪೇ ಇರ್ಲಾರ್ದಂಗೆ ನಾನು ಮಾತಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಮತ್ತು ಬಿಸಿ ರಕ್ತ, ಹಸಿ ವಯಸ್ಸು, ಹುರಿದಿದ್ದು ಮೆರೆದಿದ್ದು ಮುಚ್ಚಿಟ್ಟು ಬರೀ ನಾನು ಬೈದಿದ್ದನ್ನೇ ಎತ್ತಿಟ್ರೆ ಹೆಂಗಪ್ಪ ಮಗನೇ? ಬೋಳಿ ಮಗನೇ, ಮೊನ್ನೆ ಊರಿಗೆ ಬಂದಿದ್ದೀನಿ, ನಿನ್ನ ಬೆನ್ನು ನೋಡಿ ಸಂತೋಷಪಟ್ಟು ಬಂದಿದ್ದಲೇ ನಾನು. ಎಷ್ಟು ತ್ರಾಸೈತೆ ಗೊತ್ತಾ ರೊಕ್ಕದ ನನಗೆ. ಆದರೂ ನಾನು ಬಿಡು, ನನ್ನ ಮಗ ಚೆನ್ನಾಗಿರಲಿ, ಮಗ ಚೆನ್ನಾಗಿರಲಿ ಅಂತ ಇನ್ನೂ ಐತೆ ನನ್ನ ಜೀವದಲ್ಲಿ, ಹೃದಯದಲ್ಲಿ ಆಸೆ. ಬಟ್ ನೀನು ನಮ್ಮ ತಾಯಿ ಚೆನ್ನಾಗಿರಲಿ ಅಂತ ಅಂತಿಲ್ಲಲ್ಲ ವಿರಾಜ, ಎಷ್ಟು ಕೆಟ್ಟತನಕ್ಕೆ ಬಂದು ನಿಂತ್ಕೊಂಬಿಟ್ಟೆ ನೀನು. ಹಾಂ, ನಿನಗೆ ಹೆಂಗೆ ಸಾಕಿದ್ದು? ಲಕ್ಷ್ಮಕ್ಕ ಸಾಕ್ಯಾಳೆ, ಮಾಲಮ್ಮ ಸಾಕ್ಯಾಳೆ, ರುದ್ರಮ್ಮ ಸಾಕ್ಯಾಳೆ, ರುದ್ರಪ್ಪ ಸಾಕ್ಯಾನೆ, ಬೋರ್ ತಾತ ಸಾಕ್ಯಾನೆ, ಹಿರೇಶ್ ತಾತ ಸಾಕ್ಯಾನೆ, ಮಾಂತಣ್ಣ ತಾತ ಸಾಕ್ಯಾನೆ, ನಿನ್ನನ್ನು ಎಲ್ಲರೂ ಸಾಕ್ಯಾರೆ. ಯಾಕೆ ಹೇಳು? ಮಂತನಕ್ಕೆ ಒಬ್ಬನೇ ಮೊದಲನೇ ಮೊಮ್ಮಗ ಅಂತ ನಿನ್ನನ್ನು ಎಲ್ಲರೂ ಪ್ರೀತಿ ಹಂಚಿದ್ರು. ಈಗ ನೀನು ಎಲ್ಲರಿಗೂ ಪ್ರೀತಿ ಹಂಚ್ಬೇಕು, ನಿನ್ನನ್ನು ದ್ವೇಷ ಮಾಡೋರ್ಗು ನೀನು ಪ್ರೀತಿನೇ ಹಂಚ್ಬೇಕಪ್ಪ ಯಜಮಾನ, ನೆನ್ಪಿಟ್ಕ. ಅವತ್ತು ಒಂದೇ ಒಂದು ದಿನ ಅಪ್ಪ ಸತ್ತಿದ್ದ ದಿನ ನಿನಗೆ ನಾನೊಬ್ಳು ಅಡ್ಡ ನಿಂತಿಲ್ಲ ಅಂದಿದ್ರೆ ನಿನಗೆ ಯಾರು ತೆಲಗರ್ಕೆ ತೀವ ಕೊಡ್ತಿರ್ಲಿಲ್ಲ. ಚೆನ್ನಂಗೇರು ಮಂಡು ಮುಂಡು ಮುಂಡು ಮುಂಡೆ ಮಕ್ಕಳು, ನಮ್ಮ ಅಣ್ಣ ತಮ್ಮಗಳು, ಕಂಡೀಷನ್ ನನ್ನ ಮಕ್ಕಳವರು, ಅರ್ಥ ಆಯ್ತಾ? ಥೂ, ಆ ಹುಡುಗ ನಮ್ಮ ಸಣ್ಣಪ್ಪ ತಾಂಡಿದ್ದು ನಿಜ ದತ್ತು, ಅವನು ಆ ಮನೆಗೆ ವಾರಸ್ದಾರ ಬೇಡ, ಎಷ್ಟು ಜನ ಬೇಡ ಅಂತ ಡಿಸ್ಕಷನ್ ಮಾಡಿದ್ರು. ಆದರೂ ಅವತ್ತು ನಾ ಎಲ್ಲರನ್ನ ಎದುರಾಕೊಂಡು, ನಮ್ಮ ಅಣ್ಣರೇ ಆಗಲಿ, ಯಾರು ಎದುರ್ಕೊಂಡಿಲ್ಲ ಅವರು, ಮರ್ಯಾದೆ ಕೊಟ್ಟರು. ನಮ್ಮ ತಂಗಿ ಕೊಟ್ಟಿದ್ದಾಳೆ ನಮ್ಮ ಸಣ್ಣಪ್ಪನ ಮಗನ್ನ, ಬೇಡ ಅವಳೊಟ್ಟಿಗೆ ಬೆಂಕಿ ಇಡಬಾರ್ದು, ಅವಳ ಪಾಪ ಹೋಗ್ಲಿ, ತೆಲಗೇರ್ಕೆ ತಿವಿ ಅಳಿಯ, ನೀನು ತೆಲಗೇರ್ಕೆ ತಿವಿದಿದ್ದಕ್ಕೆ ಇಷ್ಟು ಉರಿತಿರಲ್ಲೇ. ಅವತ್ತು ನಾನೊಂದು ಕೆಲಸ ಮಾಡ್ಬೇಕಿತ್ತು ನಮ್ಮ ಅಣ್ಣರಿಗೆ, ಹೆಂಗಿದ್ರು ನೀನು ನಮ್ಮ ಅಪ್ಪ ಹೊಟ್ಟೆಗೆ ಹುಟ್ಟಿರಲಿಲ್ಲ, ನಿನ್ನ ಹತ್ರ ತೆಲಗೇರ್ಕೆ ತಿವಿಸೋ ಬದಲು ನಾನೇ ಅದನ್ನು ಏನು ಮಡಿಕೆ ಐತಲ್ಲ ಒತ್ತು ಅದನ್ನು 3 ರೌಂಡ್ ಸುತ್ತಬೇಕಿತ್ತಲ್ಲ, ಅವತ್ತು ಅರಿವಾಗ್ತಿತ್ತು ನೀ ಬೋಳಿ ಮಗನೇ ನಿನಗೆ. ಇವತ್ತು ನಮ್ಮ ತಾಯಿ ಆಗಲಿ ತಂಗಿಯರಾಗಲಿ ನಮ್ಮ ಅಕ್ಕನ ಹೊಟ್ಟೆಗೆ ಹುಟ್ಟಿದ್ದಕ್ಕೆ ನಮ್ಮ ಮನೆಗೆ ನಮ್ಮ ಅಪ್ಪ ನಮ್ಮಮ್ಮನಿಗೆ ಗಂಡು ದಿಕ್ಕಿಲ್ಲ ಅಂತಕ್ಕಂಥ ಮನೋಭಾವನೆ ಸತ್ತೋಯ್ತಲ್ಲ. ಅವರು ಕೊನೆಗೂ ನಮ್ಮಪ್ಪ ಒಬ್ಬ ಮಗ ಮನೆಗಿದ್ದಾನೆ, ನನ್ನ ಮೊಮ್ಮಗ, ಮಗ ಅವನೇ ಮೊಮ್ಮಗ ಅವನೇ, ಆ ಥರ ನಮ್ಮ ಅಕ್ಕ ತಾನೇ ಮಾಡಿದ್ದು. ಅವಳಿಗೆ ಎಷ್ಟು thanks ಹೇಳಿದ್ರು ತೀರ್ದಲ್ಲ, ಅವ್ರ ಗಂಡು ಮಕ್ಳು ಇಲ್ಲ ಅಂತಕ್ಕಂಥ ಕೊರಗನ್ನು ತೀರ್ಸಿದ್ಲಲ್ಲ ಅಂತ ಯಾರನ್ನ ಒಬ್ಬರು ಒಂದು ಆ್ಯಂಗಲಾಗಿ ಯೋಚನೆ ಮಾಡ್ತಿದ್ರ ನಮ್ಮ ಎಲ್ಲಿ ಕೊಡ್ರಿ ನೋಡೋಣ, ನಿಮ್ಮ ಮಕ್ಕಳು ಒಬ್ಬೊಬ್ರು ಅದಾರಲ್ಲ, ಚೆನ್ನಾಗಿ ರುದ್ರಣ್ಣ ಹೆಸ್ರು ಬರ್ಸ್ಬೇಕಾಗಿತ್ತು ನೀವು. ಯಾಕೆ ನೀವು ರುದ್ರಪ್ಪ ಕೊಟ್ಟಿರಲಿಲ್ಲ? ಕೊಡ್ಬೋದಾಗಿತ್ತಲ್ಲ ರುದ್ರಪ್ಪನ ಹೆಸ್ರು, ರುದ್ರಪ್ಪನ ಹೆಸ್ರು ಬರ್ಸು, ನೀವು ಆರಾಮಾಗಿರ್ಬೋದಾಗಿತ್ತಲ್ಲ. ಇನ್ನಿಂದ ಇನ್ನು ಮೂರು ಮೂರು ಮಕ್ಕಳು, ಇನ್ನೊಂದೊಂದು ಮಕ್ಕಳು ಇತ್ತಲ್ಲ. ಹಾಂ, ನಾನು ಒಬ್ಬನೇ ಇದ್ದ ಅವತ್ತು ಇನ್ನೊಂದು ಮದುವೆ ಆಗ್ತೀನಿ ಸಾಬ್ರಾಯಪ್ಪನೋದು ಕನಸಿರಲಿಲ್ಲ. ಆದರೂ ನಮ್ಮ ಅಪ್ಪನಿಗೆ ಕೊಟ್ಟು ನಮ್ಮ ಅಪ್ಪ ನಮ್ಮಮ್ಮನ ಹೆಸರು ಬರ್ಸು, ನಾನು ಖಾಲಿ ಇದ್ದೆ ನಾನು, ಅರ್ಥ ಆಯ್ತಾ? ಖಾಲಿ ಇದ್ದು ಕ್ವಶನ್ ಮಾರ್ಕಿಗೆ ಆನ್ಸರ್ ಕೊಟ್ಟಿದ್ದೆ ನನ್ನ ಗಂಡ, ಜೀವನ ಕೊಟ್ಟಿದ್ದೆ ನನ್ನ ಗಂಡ, ಅವನೇ ಲೈಫ್ ಕೊಟ್ಟಿಲ್ಲ ಅಂದಿದ್ರೆ ನೀವು ನನ್ನ ಏನು ಗತಿ ಮಾಡ್ತಿದ್ರಮ್ಮ ಹೆಂಗ್ಸ್ರು? ಅಬ್ಬಬ್ಬಬ್ಬಬ್ಬಬ್ಬ, ಏ ತಿಳ್ಕೊಳ್ರೆ ತಿಳ್ಕೊಳ್ರಿ, ಅಫಿಷಿಯಲ್ಸ್ ಹೆಂಡ್ತಿರು, ನಾಲೆಡ್ಜ್ ಇರೋರು, ಎಜುಕೇಟೆಡ್ ಅಲ್ರಿ, ಯಾಕ್ರಿ ನೀನು ಅಕ್ಕನ ಇಷ್ಟು ಹೊಟ್ಟೆ ಉರಿಸ್ತೀರಾ? ಲೇ ಹೋಗ ನಿಮ್ಮ ಅಮ್ಮ ಅವಳು ಅಂತ ಕಪ್ಪಾಳಕ್ಕೆ ಬಡೀರಲೇ ಬಡೀರೆ. ಸಾಕ್ಬೇಕಾದ್ರೆ ಮಗ ಬೇಕಿತ್ತು, ಅಕ್ಕ ಬೇಕಿತ್ತು, ಇವತ್ತು ಕೆಟ್ಟಾಗ ಅಕ್ಕ.